ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರಾಜ್ ಹೇಳ್ತಾ ಇರ್ತಾನೆ, ಏನೋ ಈಗ ಅವರು ಫೋನ್ ಮಾಡಿ ಬಿಡ್ಸಿದ್ಕೆ ಸರಿ ಹೋಯ್ತು, ಇಲ್ಲ ಅಂದ್ರೆ ನಿಮ್ಮನ್ನ ಇವಾಗ ಕೋರ್ಟ್ವರೆಗೂ ಹೇಳ್ಕೊಂಡೆಲ್ಲ ಹೋಗ್ತಿದ್ರು ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಈಗ ಏಂತಕ್ಕೆ ಅಷ್ಟೊಂದು ಅವಸರ ನಿನಗೆ ಡ್ರೈವಿಂಗ್ ಕಲಿಬೇಕು ಅಂತ ಕೇಳ್ತಾ ಇರ್ತಾನೆ. ಆಗ ರೀ ನಿಮ್ ಒಳ್ಳೇದಕ್ಕೋಸ್ಕರನೇ ರೀ ನಾನು ಕಲಿಬೇಕಂತ ಇರೋದು, ಎಮರ್ಜೆನ್ಸಿ ಪರ್ಪಸ್ಸಿಗೆ ಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಬಿಡು ನಾನೇ ಹೇಳ್ಕೊಡ್ತೀನಿ ಅಂತ ರಾಜ್ ಹೇಳ್ತಾನೆ. ಹೌದಾ, ನೀವ್ ಹೇಳ್ಕೊಡ್ತೀರಾ ನನಗೆ ಅಂತ ಖುಷಿ ಪಡ್ತಾ ಇರ್ತಾಳೆ ಕಾವ್ಯ. ಇನ್ನೀ ಕಡೆ ಮನೇಲಿ ಅಪರ್ಣ ಏನೋ ಸರ್ಚ್ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಎಲ್ ನೋಡಿದ್ರು ಬರೀ ಹಿನ್ನೆಲ್ ಕಳೆ ಕಾಣಿಸ್ತಾ ಇರುತ್ತೆ. ಏನತ್ತೆ ಎಲ್ ನೋಡಿದ್ರು ಈ ಹಿನ್ನೆಲ್ದೇ ಕಾಣಿಸ್ತಿದ್ಯಲ್ಲ ಅಂತ ಕೇಳ್ತಾ ಇರ್ತಾಳೆ. ಇದು ಕಾವ್ಯನೇ ಎಲ್ಲಾರ್ ಕೈಗೂ ಎಮರ್ಜೆನ್ಸಿಗೆ ರಾಜ್ ಕೈಗೆ ಸಿಗ್ಲಿ ಅಂತ ಎಲ್ ಬೇಕೋ ಅಲ್ಲಲ್ಲಿ ಎಲ್ಲ ಇಟ್ಟಿದ್ದಾಳೆ ಎಮರ್ಜೆನ್ಸಿಗೆ ಅಂತ ಹೇಳ್ತಾ ಇರ್ತಾರೆ. ನೋಡ್ದ ಅಕ್ಕ, ನಿನ್ ಸೊಸೆ ಅವ್ರ ಗಂಡಂಗೋಸ್ಕರ ಅವ್ರ ಗಂಡನ್ನ ಕಾಪಾಡೋಕ್ಕೋಸ್ಕರ ಇವೆಲ್ಲ ಹೇಗ್ ತರ್ಸಿದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅಲ್ಲ ಅಲ್ಲ ಅಕ್ಕ, ಅವತ್ ಎಮರ್ಜೆನ್ಸಿಗೆ ಫೋನ್ ಮಾಡೋದಿಕ್ಕೂ ಅವಳ ಹತ್ರ ಫೋನ್ ಇರ್ತಿದ್ದಿಲ್ಲ, ಹೇಗೋ ಅವಳು ಕಾಪಾಡಿದ್ಕೆ ಸರಿ ಹೋಯ್ತು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅದೇ ಟೈಮಲ್ಲಿ ರಾಜ್ ಅವರೆಲ್ಲರೂ ಬಂದು ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ರಾಜ್, ಕಲ್ಯಾಣ್ ಮತ್ತೆ ಕಾವ್ಯ ಮೂರ್ ಜನನು ಬರ್ತಾರೆ. ಆಗ ಅವ್ರ ಅಪ್ಪ ಕೇಳ್ತಾರೆ, ಎಲ್ಲೋಗಿದ್ರಿ ನೀವು ಮೂರ್ ಜನನು ಅಂತ ಕೇಳ್ತಾ ಇರ್ತಾರೆ. ಆದ್ರೆ ಅವ್ರು ಏನ್ ಹೇಳ್ಬೇಕು ಅಂತ ಒಬ್ಬೊಬ್ರು ಒಂದೊಂದ್ ರೀತಿ, ನಾನು ಆಫೀಸ್ಗೆ ಹೋಗಿದ್ದೆ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಎಲ್ಲ ಒಬ್ಬೊಬ್ರು ಒಂದೊಂದ್ ರೀತಿ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ, ಹೋ ಮೂರ್ ಜೊತೆ ಮೂರ್ ಜನನು ಎಲ್ಲ ಹೋಗ್ ಬರಿ ಬಂದಿರೋ ಹಾಗಿದೆ ಅಂತ ಕೇಳ್ತಾ ಇರ್ತಾರೆ. ಅದೇ ಟೈಮಲ್ಲಿ ಅವರ ಅವ್ರ ಅತ್ತೆ ಬರ್ತಾ ಇರ್ತಾರೆ. ಅದನ್ನ ನೋಡಿ ರಾಹುಲ್ ಮತ್ತೆ ಸ್ವಪ್ನ ಇಬ್ರು ಮೇಲಿಂದಾನೇ ನೋಡ್ತಾ ಇರ್ತಾರೆ ಏನ್ ನಡೆಯುತ್ತೆ ಅಂತ. ಅವಾಗ ಅಪರ್ಣ ಬಂದು ಕಾವ್ಯ ಕೈಗೆ ಫೋನ್ ಹಿಡ್ತಾಳೆ. ಅದನ್ನ ನೋಡಿ ಮನೆ ಮಂದಿಯವ್ರಿಗೆಲ್ಲ ಖುಷಿ ಆಗುತ್ತೆ. ಕಾವ್ಯಗೆ ತುಂಬಾ ಶಾಕ್ ಆಗಿರುತ್ತೆ. ಅತ್ತೆ ನೀವು ಇದು ಮನ್ಸ್ಫೂರ್ತಿಯಾಗಿ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಹೌದು, ನಾನ್ ಮನ್ಸ್ಫೂರ್ತಿಯಾಗಿ ಕೊಡ್ತಾ ಇದ್ದೀನಿ, ನಿನ್ ಹತ್ರ ಫೋನ್ ಇಲ್ಲ ಅಂದ್ರೆ ಏನೇನು ಅನಾಹುತ ಆಗುತ್ತೆ ಅಂತ ನನಗೆ ಅರಿವಾಯ್ತು, ಹಾಗಾಗಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ಕೊಡ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯಂಗೂ ತುಂಬಾ ಖುಷಿ ಆಗುತ್ತೆ, ಮನೆ ಮಂದಿಯವ್ರಿಗೆಲ್ಲರಿಗೂ ಖುಷಿ ಆಗುತ್ತೆ. ಆಗ ಅಂತಾಳೆ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ರಾಜ ಅಲ್ದಿರಾ ನಿಮ್ಮ ಅತ್ತೆನೂ ನೀನು ನಿನ್ ಕಡೆ ಮಾಡ್ಕೊಳ್ಳೋ ತರ ಮಾಡ್ಕೊಂತಿದ್ಯಾ ಕಾವ್ಯ, ನೀನು ತುಂಬಾ ಗಟ್ಟಿ ಹುಡ್ಗಿ ಅಂತೆಲ್ಲ ಹೊಗಳ್ತಾ ಇರ್ತಾರೆ. ಅದನ್ನ ನೋಡಿ ಸ್ವಪ್ನಗೆ ಏನು ಇವಳು ಎಲ್ಲರ ಹತ್ರನೂ ಹೆಸರು ತಗೊಳ್ಳೋದೇ ಆಯ್ತು ಅಂತ ಹೋಗಿ ರಾಹುಲ್ ಜೊತೆ ಜಗಳ ಆಡ್ತಾರೆ. ಅಲ್ಲ ರಾಹುಲ್, ಎಲ್ಲದಕ್ಕೂ ಕಾವ್ಯ ಕಾವ್ಯ ಅಂತಾರೆ ಇವ್ರು, ಅಂತದ್ ಏನ್ ಮಾಯೆ ಮಾಡಿದಾಳೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅವಳ ಮಾಯೆ ಅಲ್ಲ, ಅವ್ರ ಬುಟ್ಟಿಯೊಳಗೆ ಅವರೆಲ್ಲರೂ ಬಿದ್ಬಿಟ್ಟಿದ್ದಾರೆ, ಅವಳು ನಡ್ಕೊಳ್ಳೋ ವಿಧಾನ ಎಲ್ಲ ನೋಡಿ ಅವ್ರಿಗೆ ಅವಳು ತುಂಬಾ ಇಷ್ಟ ಆಗಿದ್ದಾಳೆ ಅಂತೆಲ್ಲ ಪಿಟಿಂಗಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾನೆ. ಹೌದು, ನಾನು ಈ ಮನೇಲಿ ನಾನು ಒಂದು ಹೆಸರು ತಂದ್ಕೋಬೇಕು, ನನ್ಗೆ ಒಂದು ಹೆಲ್ಪ್ ಮಾಡ್ತೀಯಾ ಅಂತ ಕೇಳ್ತಾ ಇರ್ತಾಳೆ. ಏನ್ ಬೇಕು ಹೇಳು ಅಂತ ಕೇಳಿದಾಗ, ನಾನು ನನ್ ಸ್ವಂತದ ಮೇಲೆ ನಾನು ನಿಂತ್ಕೊಳ್ತೀನಿ, ಮನೇಲಿ ಒಳ್ಳೆ ಹೆಸರು ನಾನು ತಂದ್ಕೋಬೇಕು ಅಂದ್ರೆ ನಾನು ಮಾಡೆಲಿಂಗ್ ಸೇರ್ಕೊಂತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ರಾ ರಾಹುಲ್ಗೆ ನಾನ್ ನನ್ನ ಹೆಂಡತಿ ಈ ತರ ಕೆಲ್ಸ ಎಲ್ಲ ಮಾಡ್ಬಾರ್ದು ಅನ್ನೋ ಕೋಪದಲ್ಲಿ ಬೇಡ, ಅವೆಲ್ಲ ಸರಿ ಹೋಗಲ್ಲ, ಮನೇಲಿ ಗೊತ್ತಾದ್ರೆ ಎಷ್ಟು ಬೇಜಾರ್ ಮಾಡ್ಕೊಂತಾರೆ, ಅವೆಲ್ಲ ಇಷ್ಟ ಆಗಲ್ಲ ನನ್ಗೆ ಅಂತೆಲ್ಲ, ಅವೆಲ್ಲ ಇಷ್ಟ ಆಗಲ್ಲ ಅಂತ ವಿರುದ್ಧವಾಗಿ ಮಾತಾಡ್ತಾ ಇರ್ತಾನೆ. ನೋಡಿದ್ರೆ ಅವಳಿಗೆ ತುಂಬಾ ಬೇಜಾರ, ಡಿಸಪಾಯಿಂಟ್ ಆಗೋಗ್ತಾಳೆ ಸ್ವಪ್ನ. ಆಗ ರುದ್ರಾಣಿ ಬಂದು ಅಲ್ಲೇ ನಿಂತ್ಕೊಂಡು, ಏನ್ ರಾಹುಲ್, ನಾವ್ ಅನ್ಕೊಂಡಿರೋದೇನು, ನೀನ್ ಮಾಡ್ತಿರೋದೇನು, ನೀನ್ ನಿಜವಾಗ್ಲೂ ಅವಳ ಗಂಡ ಅಂತಾನೆ ನೀನ್ ಇದನ್ನ ಕೇರ್ ತೋರಿಸ್ತಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಮಾಮ್, ನನ್ ಮರ್ತೇ ಹೋಗ್ಬಿಟ್ಟೆ, ನಮಗ್ ಬೇಕಾಗಿರೋದು ಅವಳ ಮನೆಯಿಂದ ಹೋಗೋದಲ್ವಾ, ಹೋ ಈಗ ಅವಳು ಮಾಡ್ಲಿಂಗ್ ಸೇರ್ಕೊಂಡ್ಲೆ ಮನೆಯೆಲ್ಲ ಇರೋರೆಲ್ಲರಿಗೂ ಅವಳ ಅಸಹ್ಯ ಹುಟ್ತಾರೆ, ಅವಾಗ ಅವರೇ ಮನೆಯಿಂದ ತಳ್ತಾರಲ್ವಾ ಅಂತ ಯೋಚನೆ ಮಾಡಿ ಇರು ಮಾಮ್ ಒಂದ್ ನಿಮಿಷ ಅಂತ ಕಾವ್ಯ ಸ್ವಪ್ನನ ಮೀಟಾಗಿ, ನಾನು ಹೇಳ್ದಂಗೆ ಮಾಡು, ನೀನ್ ಸೇರ್ಕೋ ಮಾಡ್ಲಿಂಗ್ಗೆ, ಅರೆ ನನ್ನ ಹೆಸ್ರು ಮಾತ್ರ ಎಲ್ಲೂ ಹೇಳಕ್ ಹೋಗ್ಬೇಡ, ಹೇಳಿದ್ರೆ ನಮ್ಮ ಹೆಸ್ರು ನಾವೇ ತಕೊಂಡಂಗಾಗುತ್ತೆ ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ಅದನ್ನ ನೋಡಿ ಅವಳಿಗೆ ತುಂಬಾ ಖುಷಿಯಾಗಿ, thank you Rahul, ನಾನು ಮಾಡ್ಲಿಂಗ್ ಸೇರ್ಕೋತೀನಿ, ನಾನೇನು ನಾನು ಎತ್ತ ಅಂತ ಈ ಮನೆಯವ್ರಿಗೆ ತೋರಿಸ್ತೀನಿ ಅಂತ ಮಾತಾಡ್ತಾ ಇರ್ತಾಳೆ. ಇನ್ನೀ ಕಡೆ ಇನ್ನೀ ಕಡೆ ಕಾವ್ಯ ಅವ್ರ ಮನೇಲಿ ಎಲ್ಲರೂ ಅವ್ರವ್ರ ದಿನಚರಿ ಕೆಲಸ ಮಾಡ್ತಾ ಇರ್ತಾರೆ. ಹಾ, ಎಲ್ಲೋಗಿದೆ ನೀನು ಕನಕ ಅಂತ ಕೇಳ್ತಾ ಇರ್ತಾರೆ ಅವ್ರ ಯಜಮಾನ್ರು. ಅದೇ ರೀ ಬಾಗ್ನ ಇಸ್ಕೊಳಕ್ ಹೋಗಿದ್ದೆ, ಅದೇ ಆ ಹುಡ್ಗಿದು ಶ್ರೀಮಂತ ಅಲ್ವಾ ಅಂತೆಲ್ಲ ಹೇಳಿ ಮ್ಯಾನೇಜ್ ಮಾತಾಡ್ತಾ ಇರ್ತಾರೆ. ಆಗ ರೀ ಏನಾದ್ರೂ ಮಾಡಿ ನಾವು ಸ್ವಪ್ನಾಗೂ ಇದೇ ತರ ಕೊಡ್ಬೇಕು ಕಣ್ರಿ, ನಮ್ಮ ನಮ್ಮ ಹೆಸ್ರನ್ನ ನಾವು ಉಳಿಸ್ಕೋಬೇಕಲ್ವೇನ್ರಿ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಆಗ ಅದೇ ಟೈಮಲ್ಲಿ ಯಾವ್ದೋ ಒಂದು ಫೋನು ಕನಕಗೆ ಬರುತ್ತೆ. ಆಗ ಅದ್ರಲ್ಲಿ ನೋಡಿದ್ರೆ ಕಾವ್ಯ ಅಂತ ಸೇವ್ ಆಗಿರುತ್ತೆ. ನೋಡಿದ್ರೆ ಯಾರೋ ಗೊತ್ತಿಲ್ಲ ರೀ ಕಾವ್ಯ ಅಂತ ಮಾಡ್ತಿದ್ದಾರೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅವಾಗ ಅಪ್ಪು ಹೇಳ್ತಾಳೆ, ಅಮ್ಮ ಅದ್ಯಾರೋ ಅಲ್ಲ ನಮ್ಮ ಅಕ್ಕನೇ ನೋಡು ಅಂತ ಎತ್ತಿ ಪಿಕ್ ಮಾಡ್ತಾಳೆ. ಆಗ ನೋಡಿದ್ರೆ ಕಾವ್ಯ, ಏನ್ ಕಾವ್ಯ ನೀನಾ, ನಿಂದ ಇದು ಫೋನು ಅಂತ ಎಲ್ಲ ಖುಷಿ ಪಟ್ಟಿ ಮಾತಾಡ್ತಾ ಇರ್ತಾರೆ. ಅಮ್ಮ ಹ್ಞೂ ಅಮ್ಮ, ನನ್ ಫೋನ್ ನನಗ್ ನಮ್ಮ ಅತ್ತೆ ಕೊಟ್ಬಿಟ್ರು ವಾಪಸ್ಸು ಅಂತ ತುಂಬಾ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ. ಅಪ್ಪ, ದೊಡ್ಡಮ್ಮ, ಅಪ್ಪು ಎಲ್ಲ ಹೇಗಿದಾರಮ್ಮ, ಎಲ್ಲರೂ ಚೆನ್ನಾಗಿದಾರ ಅಂತೆಲ್ಲ ಯೋಗಕ್ಷೇಮನೆಲ್ಲ ತಿಳ್ಕೊಂತಾ ಇರ್ತಾಳೆ. ಆಗ ತುಂಬಾ ಚೆನ್ನಾಗಿದೀವಮ್ಮ, ಆದ್ರೆ ಏನ್ ಮಾಡೋದು ಈಗ ನಿಮ್ಮ ಅಕ್ಕನ್ಗೆ, ಅದೇ ಏನ್ ಮಾಡೋದು ಈಗ ನಿಮ್ಮ ಅಕ್ಕ ಪ್ರೆಗ್ನೆಂಟ್ ಬೇರೆ ಅಲ್ವಾ, ಅವಳಿಗೆ ಕೊಡ್ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ, ಸೀರೆ, ಹಣ್ಣು, ಹಪ್ಳ ಎಲ್ಲ ಕೊಟ್ ಕಳಿಸ್ಬೇಕಲ್ವಾ, ಅದಕ್ಕೆ ಬರೋಣ ಅಂತ ಎಲ್ಲ ಯೋಚನೆ ಮಾಡ್ತಿದೀವಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ಅಮ್ಮ ಈಗ ಅವೆಲ್ಲ ಏಂತಕ್ಕೆ, ಸುಮ್ನೆ ಇರಮ್ಮ, ದು ಸುಮ್ನೆ ದುಡ್ಡು ವೆಚ್ಚ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾಗಲ್ಲ ಕಣೆ, ಕೊಡ್ಬೇಕು ಕಣೆ ಅಂತೆಲ್ಲ ಹೇಳ್ಬೇಕಾದ್ರೆ, ಅಮ್ಮ ನೀನ್ ಕೊಟ್ರು ಅವಳು ಅವಳು ಈ ಚೀಪ್ ಸೀರೆನ ಯಾರು ಉಟ್ಕೊಂತಾರೆ ಅಂತೆಲ್ಲ ನಿಮ್ಗೆ ಅವಮಾನ ಮಾಡಿ ಕಳಿಸ್ತಾಳಮ್ಮ, ಅವೆಲ್ಲ ಬೇಡ, ನನ್ ಕೈಲ್ ನೋಡೋದಿಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇರುವಾಗ ಅದೇ ಹೊತ್ತಲ್ಲಿ ಸೇಟು ಅವ್ರು ಬಂದ್ಬಿಟ್ಟು, ಕೃಷ್ಣಮೂರ್ತಿ ಅವ್ರೇ ಕಾಸ್ ಯಾವಾಗ ಕೊಡ್ತೀರಾ, ಇನ್ನು ಬಡ್ಡಿ ಕಾಸು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಅಂತೆಲ್ಲ ಮಾತಾಡ್ತಾ ಇರ್ತಾರೆ ಜೋರ್ ಜೋರಾಗಿ. ಆಗ ಕೇಳ್ತಾಳೆ, ಯಾರಮ್ಮ ಅದು ಅಷ್ಟು ಗಟ್ಟಿಯಾಗಿ ಮಾತಾಡ್ತಾ ಇರೋದು, ಅಪ್ಪನ್ ಮರ್ಯಾದೆ ಕೊಡ್ತೀರಾ ಅಂತ ಕೇಳ್ಬೇಕಾದ್ರೆ ಅಯ್ಯೋ ಅಂತ ಏನು ಇಲ್ಲ ನಾನು ಆಮೇಲೆ ಮಾಡ್ತೀನಿ ಅಂತ ಕಟ್ ಮಾಡ್ಬಿಡ್ತಾಳೆ. ನೋಡಿದ್ರೆ ಮತ್ತೆ ಅದು ಫೋನ್ ಬಂದು ರಿಂಗ್ ಆಗಿ ಎತ್ ಬೈ ಮಿಸ್ಟೇಕ್ ಆಗಿ ಎತ್ತಿರುತ್ತೆ ಆ ಫೋನು. ಆಗ ಅವಳು ಕೇಳಿಸ್ಕೊಂತಾ ಇರ್ತಾರೆ. ಅವ್ರ ಅಪ್ಪ ಅಮ್ಮನ್ಗೆ ಮಾನ ಮರ್ಯಾದೆ ಎಲ್ಲ ತೆಗಿತಾ ಇರ್ತಾನೆ ಆ ಸೇಟು. ಏನು ನಿಮ್ ನಿಮ್ಮಿಬ್ರು ಮಕ್ಕಳನ್ನ ಮದ್ವೆ ಮಾಡಿ ಕಳ್ಸಿದ್ರಿ, ಕಾಸಿಲ್ಲ ಅಂತ ಹತ್ತು ಲಕ್ಷ ಈಸ್ಕೊಂಡ್ರಿ, ಈಗ ಈ ಮನೇನೆಲ್ಲ ಅಡಕ್ಕಿಟ್ಟಿದ್ದೀರಾ, ಯಾವಾಗ ಕೊಡ್ತೀರಾ, ಕೊಟ್ಟಿಲ್ಲ ಅಂದ್ರೆ ಈ ಮನೇನ ನಾನು ವಶ ಮಾಡ್ಕೊಂತೀನಿ ಎಲ್ಲ ಹೇಳ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕೃಷ್ಣಮೂರ್ತಿ ಅವರು ಹೇಳ್ತಿರ್ತಾರೆ, ಇಲ್ಲ ಇನ್ ಎರಡು ದಿವಸ ಟೈಮ್ ಕೊಡಿ, ನಾವು ರಿಟರ್ನ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು ಕಾವ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಏನು ನಮ್ಮ ಮನೆ ಅಡಕ್ಕಿಟ್ಟಿದಾರ, ನಮ್ಮ ಅಕ್ಕನ ಮದ್ವೆಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಅವಳಿಗೆ ಕೋಪ ಬೇಜಾರಾಗ್ತಾ ಇರುತ್ತೆ. ಅದೇ ಟೈಮಲ್ಲಿ ಹೋಗಿ ಏನಾದ್ರೂ ಮಾಡಿ ನಾನು ಸಹಾಯ ಮಾಡ್ಬೇಕಲ್ಲ ನಮ್ಮ ಅಪ್ಪ ಅಮ್ಮಂಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಸಡನ್ ಆಗಿ ಹೋಗಿ ಸ್ವಪ್ನ ಹತ್ರ, ಅಕ್ಕ ನೀನು ಇಲ್ಲಿ ನಾಟಕ ಆಡ್ಕೊಂಡು ಈ ಮನೆಗೂ ಆ ಮನೆಗೂ ಎಷ್ಟು ಕಷ್ಟ ತಂದಿಟ್ಟಿದ್ಯಾ ಗೊತ್ತಾ, ನೀನ್ ಈ ತರ ಮಾಡ್ತಿದ್ಯಾ ಅಂದ್ರೆ ಅಪ್ಪ ಅಮ್ಮಂಗ್ ಗೊತ್ತಾದ್ರೆ ಎಷ್ಟು ಬೇಜಾರ್ ಮಾಡ್ಕೊಂತಾರೆ, ಎಲ್ಲದಕ್ಕೂ ಈಗ ನೀನೇ ಕಾರಣ, ನಿನ್ ಮದ್ವೆಗೋಸ್ಕರ ಅಂತ ಹತ್ತು ಲಕ್ಷ ಈಸ್ಕೊಂಡಿದ್ರಂತೆ, ಈಗ ನೋಡು ಅವರೆಲ್ಲ ಸೇಟು ಅವರೆಲ್ಲ ಬಂದು ಅವ್ರಿಗೆ ಕೇಳ್ತಿದಾರೆ, ಏನಂತ ಅವ್ರು ಉತ್ತರ ಕೊಡ್ತಾರೆ ಅಂತೆಲ್ಲ ಹೇಳ್ಬೇಕಾದ್ರೆ ಅವ್ರು ಮಾಡ್ಕೊಂಡಿರೋದು ಅವ್ರು ಅನ್ಭವಿಸ್ತಾರೆ, ನಿನಗೇನು ಅಂತ ಹೇಳ್ಬೇಕಾದ್ರೆ, ಅಕ್ಕ ನೀನು ಈ ತರ ಮಾತಾಡೋದ್ ಸರಿಯಲ್ಲ, ಎಷ್ಟೇ ಆದ್ರೂ ನಮ್ಮ ಅಪ್ಪ ಅಮ್ಮ ಅವರು, ನಿನ್ಗೇನ್ ಗೊತ್ತಾಗುತ್ತೆ ಮನುಷ್ಯತ್ವ ಅಲ್ವಾ, ಈ ಮನೆಗ್ ನೀನ್ ಬಂದು ದಿಮಾಗ್ ತೋರಿಸ್ತಿದ್ಯಲ್ಲ ಈಗ ನೀನು ಅಂತ ಹೇಳ್ತಾ ಇರ್ತಾಳೆ. ಹೇ ನೀನು ನನ್ ವಿಚಾರಕ್ಕೆ ಏನು ಬರ್ಬೇಡ ಕಣೆ, ನನ್ ನಾನ್ ನೋಡ್ಕೋತೀನಿ, ನಿನ್ ಸಂಸಾರನ ನೀನ್ ಫಸ್ಟ್ ನೋಡ್ಕೊ ಅಂತ ಕಾವ್ಯನ್ ವಿರುದ್ಧವಾಗೆ ಮಾತಾಡ್ತಾ ಇರ್ತಾಳೆ. ಅವಳಿಗೆ ತುಂಬಾ ಬೇಜಾರಾಗಿ ಸರಿ ಏನಾದ್ರೂ ಮಾಡ್ಕೊ ಅಂತ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇನ್ ಈ ಕಡೆ ಅಪ್ಪು ಅವ್ರ ಮನೆಗೆ ಕಲ್ಯಾಣ್ ಅವ್ರ ಮನೆಗೆ ಬೇಕಾಗಿರೋ ಸೊಪ್ಪು ತರಕಾರಿ ಎಲ್ಲ ತಗೊಂಡ್ ಬಂದಿರ್ತಾನೆ. ಏನೋ ನಮ್ ಬಂಧುಗಳು ಅಲ್ವಾ ಅಂತ ನೋಡಿದ್ರೆ ಅಪ್ಪು ಅವ್ರ ವಿರುದ್ಧವಾಗಿ, ಏನ್ ನೀವು ಈ ತರ ತಗೊಂಡ್ ಬರೋದು, ನೀವು ನಮ್ ಮನೆಗೆಲ್ಲ ಈ ತರ ಎಲ್ಲ ತರಕ್ ಹೋಗ್ಬಿಡಿ, ಭಿಕ್ಷೆ ಬೇಡ್ಕೊಂಡ್ ತಿನ್ನೋ ತರ ಇದೀವಾ, ನಿಮಗಷ್ಟು ಗೊತ್ತಾಗಲ್ವಾ, ನಮ್ಮ ಅಪ್ಪ ಅಮ್ಮ ಏನಾದ್ರು ಹೇಳಿದ್ರ ನಿಮ್ಗೆ ತಂದ್ಕೊಡಿ ಇದೆಲ್ಲ ಅಂತ, ಇಲ್ಲ ಅಲ್ವಾ, ಇಲ್ಲ ನಮ್ಮ ಅಕ್ಕ ಅವ್ರ ಏನಾದ್ರು ಹೇಳಿದ್ರ ಅಂತೆಲ್ಲ ಪಾಪ ಕಲ್ಯಾಣ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಅದನ್ ನೋಡಿ ಯಾಕೆ ಈ ತರ ಮಾತಾಡ್ತಿದ್ಯಾ, ಅವ್ರು ನಮ್ ಬಂಧುಗಳು ಕಣೆ ಅಂತ ಕನಕೆ ಹೇಳ್ತಾ ಇರ್ತೆ. ಅಮ್ಮ ನೀನು ಸುಮ್ನೆ ಇರು, ಈ ತರ ಈ ತರ ಸದ್ರ ಕೊಟ್ರೆ ಇನ್ನ ಎಲ್ಲೆಲ್ಲಿಗೋ ಹೋಗುತ್ತೆ ಅಂತ ಪಾಪ ಕಲ್ಯಾಣ್ಗೆ ಇನ್ಸಲ್ಟ್ ಮಾಡ್ತಾ ಇರ್ತಾಳೆ. ಅವಳ ಕಲ್ಯಾಣ್ಗೆ ತುಂಬಾ ಬೇಜಾರಾಗಿ ಇನ್ನ ಅವನು ಅಲ್ಲಿಂದ ಹೊರಟ್ ಬಿಡ್ತಾನೆ. ಕಾವ್ಯನ್ಗೆ ಒಂದು ಆಸೆ ಬರುತ್ತೆ, ಏನು ಇದ್ರಲ್ಲಿ ಕಾಸು ಇದೆಯಲ್ಲ ಅದನ್ನ ಅಪ್ಪ ಅಮ್ಮೋರಿಗೆ ಕೊಡೋಣವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಎತ್ಕೊಳ್ಳೋಣ ಅಂತ ಹೋಗ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅತ್ತೆ ಮನೆ ದುಡ್ಡು ಯಾವತ್ತು ತವ್ರ ಮನೆ ಕೊಟ್ ಕಳಿಸ್ಬಾರ್ದು, ಅದು ಒಳ್ಳೇದಲ್ಲ ಅಂತ ಅವಳಿಗೆ ಅವಳೇ ರಿಯಲೈಸ್ ಆಗ್ತಾಳೆ. ಇನ್ ಈ ಕಡೆ ಕಾವ್ಯ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ, ಏನಪ್ಪಾ ಮಾಡೋದು, ನಾನು ಏನ್ ಹೇಗಾದ್ರೂ ಮಾಡಿ ಅಪ್ಪ ಅಮ್ಮಂಗೆ ಸಹಾಯ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಕಲ್ಯಾಣ್ ಬಂದು ಯಾಕತ್ಗೆ ಏನಾಯ್ತು ಅಂತೆಲ್ಲ ಯೋ ಕೇಳ್ತಾ ಇರ್ತಾನೆ. ಏನು ಇಲ್ಲ ಕವಿ ಅವರೇ, ನಮ್ಮ ಮನೇಲಿದ್ದಾಗ ನಮಗೆ ಯಾವುದೇ ತರ ರೈಟ್ಸ್ ಇರುತ್ತೆ, ಈ ಅತ್ತೆ ಮನೆಗೆ ಬಂದ್ಮೇಲೆ ನಮ್ಗೆ ಅನ್ನೋ ಸ್ವೇಚ್ಛನೇ ಇಲ್ದಿರಂಗ್ ಆಗೋಗುತ್ತೆ ಅಂತ ಅವಳ ದುಃಖನ ಎಲ್ಲ ಹೇಳ್ಕೊಂತಾ ಇರ್ತಾಳೆ. ಆಗ ಅವನಿಗೆ ಗೊತ್ತಾಗುತ್ತೆ, ಹೋ ಅವ್ರ ಮನೆ ಅವ್ರ ತವ್ರ ಮನೆದೆಲ್ಲ ಅವ್ರ ತವ್ರ ಮನೆ ಕಷ್ಟನೆಲ್ಲ ನೆನ್ಸ್ಕೊಂತಿದಾರೇನೋ ಅಂತ ಅನ್ಕೊಂತಾ ಇರ್ತಾನೆ. ಇನ್ನೀ ಕಡೆ ಸ್ವಪ್ನ ಯಾರಿಗೋಸ್ಕರನೋ ಕಾಯ್ತಾ ಇರ್ತಾಳೆ. ನೋಡಿದ್ರೆ ರಾಹುಲ್ ಬಂದ್ ಕೇಳ್ತಾನೆ, ಯಾರಿಗೋಸ್ಕರ ವೇಟ್ ಮಾಡ್ತಾ ಇದ್ಯಾ ಅಂದಾಗ, ನಾನೊಂದು ಡೆಲಿವರಿ ಕೊಟ್ಟಿ ನಾನೊಂದು ಆರ್ಡರ್ ಮಾಡಿದ್ದೆ, ಅದನ್ನ ಈಸ್ಕೊಳಕ್ ಕಾಯ್ತಾ ಇದ್ದೀನಿ ಹೇಳ್ತಾ ಇರ್ತಾಳೆ. ಇನ್ನೀ ಕಡೆ ಆ ಡೆಲಿವರಿ ಬಾಯ್ ಬರ್ತಾನೆ, ಅದೇ ಟೈಮಲ್ಲಿ ಈಸ್ಕೊಳ್ಳೋಣ ಅಂತ. ಆಗ ನೋಡಿದ್ರೆ ಧಾನ್ಯಲಕ್ಷ್ಮಿ ಬಂದ್ಬಿಟ್ಟು ಏನಿದು ಪಾರ್ಸಲ್ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅಯ್ಯೋ ಏನು ಇಲ್ಲ ಅತ್ತೆ, ಸ್ವಪ್ನ ಏನೋ ಪಾರ್ಸ್ ಬುಕ್ ಮಾಡಿದ್ಲಂತೆ, ಅದ್ ಬಂದಿದೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ನೋಡಿದ್ರೆ ಅದು ಸ್ವಪ್ನಗೆ ನೋಡಿದ್ರೆ ಸ್ವಪ್ನ ಅರ್ಧಂಬರ್ಧ ಇರೋ ಬಟ್ಟೆನ ಬುಕ್ ಮಾಡಿರ್ತಾಳೆ. ಅದನ್ನ ಎಲ್ಲಾದ್ರೂ ನೋಡ್ಬಿಟ್ಟು ಮತ್ತೆ ನಮ್ಮ ಅತ್ತೆ ಇದ್ ರಾಧಾಂತ ಮಾಡ್ತಾರೆ ಅಂತ ರಾಹುಲ್ಗೆ ಟೆನ್ಷನ್ ಆಗೋಗಿರುತ್ತೆ. ಆದ್ರೂ ಪರವಾಗಿಲ್ಲ ತಗೋತ್ತೆ ನೋಡು, ಆದ್ರೂ ಪರವಾಗಿಲ್ಲ ತಗೋ ಅತ್ತೆ ನೋಡು ಅಂತ ಕೊಡ್ಬೇಕಾದ್ರೆ ಅದೇ ಟೈಮಲ್ಲಿ ಸ್ವಪ್ನ ಬಂದು ಅವಳ ಕೈಯಿಂದ ಹಿಸ್ಕೊಂಡು ಹೊಂಟೋಗ್ತಾಳೆ. ಇನ್ನು ಈ ಕಡೆ ಕಾವ್ಯ ಶ್ರುತಿಗೆ ಕಾಲ್ ಮಾಡ್ತಾಳೆ. ಏನ್ ಮೇಡಮ್ ಈಗ ಫೋನ್ ಮಾಡಿದ್ದೀರಾ, ನಾನೇ ನಿಮಗೆ ಫೋನ್ ಮಾಡೋಣ ಅಂತ ಇದ್ದೆ, ನೀವು ಡಿಸೈನ್ಸ್ ಹಾಕೋದೆಲ್ಲ ಸರಿಗ್ ಇಷ್ಟ ಆಗುತ್ತೆ, ನಾನ್ ಹಾಕೋ ಡಿಸೈನ್ಸೇ ಇಷ್ಟ ಆಗಲ್ಲ ಅಂತೆಲ್ಲ ಶ್ರುತಿ ಮತ್ತೆ ಕಾವ್ಯ ಇಬ್ರು ಮಾತಾಡ್ತಾ ಇರ್ತಾರೆ. ಈಗ ಕಾವ್ಯಂಗೆ ಆರ್ಥಿಕವಾಗಿ ಕಾಸಿಲ್ದಿರೋ ಕಷ್ಟದಲ್ಲಿ ಸಿಲ್ಕಿದ್ದಾಳೆ, ಹೇಗಾದ್ರೂ ಮಾಡಿ ನಾನು ನಮ್ಮ ಅಪ್ಪ ಅಮ್ಮನ್ಗೆ ಸಹಾಯ ಮಾಡ್ಬೇಕು ಅಂತ. ಆ ವಿಚಾರ ಏನಾದ್ರೂ ರಾಜಿಗ್ ತಿಳಿಯುತ್ತಾ? ಇನ್ ಈ ಕಡೆ ನೋಡಿದ್ರೆ ಇನ್ ಈ ಕಡೆ ಸ್ವಪ್ನ ನೋಡಿದ್ರೆ ನಾನ್ ಮಾಡ್ಲಿಂಗಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಅವಳು ಮಾಡ್ತಾ ಇರೋ ಯೋಚನೆಯಿಂದ ಮನೇಲಿ ಏನಾದ್ರೂ ಅನಾಹುತ ಆಗುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.